Rameshwaram ಕೆಫೆಯಲ್ಲಿ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯವಾಗಿದೆ. ಬಿಎಂಟಿಸಿ ಬಸ್ನಲ್ಲಿ ಶಂಕಿತ ಉಗ್ರನ ಸಂಚಾರ ಸೆರೆಯಾಗಿದೆ. ಕೆಲವು ಬಸ್ಗಳಲ್ಲಿ ಸಂಚರಿಸಿರುವ ಶಂಕಿತ ಆರೋಪಿ ಬಿಎಂಟಿಸಿ ಬಸ್ನ ಸಿಸಿಟಿವಿ ಕ್ಯಾಮೆರಾಗಳಲ್ಲಿ ಇದೀಗ ಆ ಶಂಕಿತನ ದೃಶ್ಯ ಸೆರೆಯಾಗಿದೆ. ಎಸ್, ಈತ ಒಂದೇ ಬಸ್ನಲ್ಲಿ ಓಡಾಡಿಲ್ಲ, ಹಲವು ಬಸ್ನಲ್ಲಿ ಓಡಾಡಿದ್ದಾನೆ, ಸಂಚರಿಸಿದ್ದಾನೆ ಅನ್ನೋ ಮಾಹಿತಿಯನ್ನ ನಾವು ನಿಮಗೆ ಬೆಳಗ್ಗೆ ತಿಳಿಸ್ಕೊಡ್ತಾ ಇದ್ವಿ. ಪೊಲೀಸರು ಕೂಡ ಬಿಎಂಟಿಸಿ ಬಸ್ನ ಸಿಸಿಟಿವಿಗಳ ಪರಿಶೀಲನೆಯಲ್ಲಿ ಬ್ಯುಸಿ ಆಗಿದ್ರು. ಇದೀಗ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಬಿಎಂಟಿಸಿ ಬಸ್ನಲ್ಲಿ ಶಂಕಿತ ಉಗ್ರನ ಸಂಚಾರ ಸೆರೆಯಾಗಿದೆ. ಕೆಲವು ಬಸ್ಗಳಲ್ಲಿ ಸಂಚರಿಸಿದ್ದಾನೆ ಈ ಶಂಕಿತ ಆರೋಪಿ. ಬಾಂಬ್ ಸ್ಫೋಟಕ್ಕೂ ಮುನ್ನ ಈತ ಖತರ್ನಾಕ್ ಐಡಿಯಾಗಳನ್ನ ಮಾಡ್ಕೊಂಡಿದ್ದ ಅಂತಾನೆ ಹೇಳಬಹುದು. ಎಸ್, ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಸೇಮ್ ಪರ್ಸನ್, ಅದೇ ಹ್ಯಾಟು, ಅದೇ ಮಾಸ್ಕು, ಅದೇ ಗಾಗಲ್ಸು, ಅದೇ ಶರ್ಟು ಬಸ್ನಲ್ಲಿ ಓಡಾಡಿರುವಂತಹ ದೃಶ್ಯಾವಳಿಗಳನ್ನ ನಿಮ್ಮ Zee Kannada News ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ತಾ ಇದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಬಿಎಂಟಿಸಿ ಬಸ್ನ ಸಿಸಿಟಿವಿಯಲ್ಲಿ ಈ ದೃಶ್ಯಾವಳಿಗಳಲ್ಲಿ ಸೆರೆಯಾಗಿದೆ. ಈಗ ಈ ಬಸ್ ಯಾವುದು, ಯಾವ ರೂಟ್ನ ಬಸ್ ಇದು, ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ, ಏನು ಎತ್ತ ಅನ್ನೋದ್ರ ಕುರಿತಾಗಿ ಪೊಲೀಸರು ಕೂಡ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಕೆಫೆಗೆ ಯಾವ ವೇಷದಲ್ಲಿ ಬಂದಿದ್ನೋ ಅದೇ ವೇಷದಲ್ಲೂ ಕೂಡ ಈ ಬಸ್ನಲ್ಲಿ ಈತ ಕಾಣಿಸ್ಕೊಂಡಿದ್ದಾನೆ. ಈತ ಬರೀ ಒಂದು ಬಸ್ನಲ್ಲಿ ಬಂದಿಲ್ಲ, ಒಂದು ಸುಮಾರು ಐದಾರು ಬಸ್ಗಳನ್ನ ಚೇಂಜ್ ಮಾಡಿದ್ದಾನೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇತ್ತು. ಹಾಗೆ ದಾರಿ ಮಧ್ಯೆ ಒಂದೆರಡು ಮೂರು ಶರ್ಟ್ಗಳನ್ನ ಕೂಡ ಬದಲಾಯಿಸಿದ್ದ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಕೆಫೆಗೆ ಯಾವ ವೇಷದಲ್ಲಿ ಬಂದಿದ್ನೋ ಅದೇ ವೇಷದಲ್ಲಿ ಈತ ಕಾಣಿಸಿಕೊಂಡಿದ್ದಾನೆ ಬಸ್ನಲ್ಲಿ. ಆತ ಬಸ್ ಹತ್ತೋದನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ, ಹತ್ಕೊಂಡು ಬರ್ತಾನೆ. ಸೊ ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂತಹ ದೃಶ್ಯಾವಳಿ ಇದು. ಅದೇ ಬ್ಯಾಗ್, ಬ್ಲ್ಯಾಕ್ ಕಲರ್ ಬ್ಯಾಗ್ ಅನ್ನ ಕೂಡ ನೀವು ಗಮನಿಸಬಹುದು. ಟೋಪಿಯನ್ನ ಧರಿಸಿದ್ದಾನೆ, ಮಾಸ್ಕ್ ಇಲ್ಲೂ ಕೂಡ ರಿಮೂವ್ ಮಾಡಿಲ್ಲ. ಬಸ್ನಲ್ಲಿ ಬರುವಂತಹ ಸಂದರ್ಭದಲ್ಲೂ ಕೂಡ ಆತ ಆ ಮಾಸ್ಕ್ ಅನ್ನ ತೆಗ್ದಿಲ್ಲ. ಸೊ ರಾಮೇಶ್ವರಂ ಕೆಫೆಗೆ ಎಂಟ್ರಿ ಕೊಟ್ಟಿದ್ದಂತಹ ಈ ಆರೋಪಿ ಈಗ ಬಸ್ನಲ್ಲಿ ಸಂಚರಿಸೋದು ಸಂಚರಿಸಿರೋದು ದೃಢಪಟ್ಟಿದೆ. ಈ ಕುರಿತಾಗಿ ಸಿಸಿಟಿವಿ ಫುಟೇಜಸ್ ಕೂಡ ಪೊಲೀಸರಿಗೆ ಸಿಕ್ಕಿರುವಂತದ್ದು. ಇನ್ನು ತನಿಖೆಯನ್ನ ಕೂಡ ಚುರುಕುಗೊಳಿಸಿದ್ದಾರೆ. ಖತರ್ನಾಕ್ ಐಡಿಯಾಗಳನ್ನೇ ಮಾಡಿಕೊಂಡೇ ಈ ಆ ದುಷ್ಕೃತ್ಯಕ್ಕೆ ಕೈ ಹಾಕಿದ್ದ ಈ ಆರೋಪಿ ಅಂತಾನೆ ಹೇಳಬಹುದು. ಒಂದು ಚೂರು ಕೂಡ ಸುಳಿವು ಸಿಗದಂತೆ ಈತ ಪಕ್ಕಾ ಪ್ಲಾನ್ ಮಾಡ್ಕೊಂಡು ಬಂದಿದ್ದ. ಕೆಫೆ ರಸ್ತೆಯಲ್ಲಿಯೇ ಸಾಕಷ್ಟು ಬಾರಿ ಈತ ಸಂಚರಿಸಿದ್ದ ಅಂತ ಕೂಡ ಹೇಳಲಾಗಿದೆ. ಅಂದ್ರೆ ಬಾಂಬ್ ಇಡೋದಕ್ಕೂ ಮುನ್ನ ಈತ ಹಲವು ಬಾರಿ ಕೆಫೆ ರಸ್ತೆಯಲ್ಲಿ ಓಡಾಡಿದ್ದಾನೆ ಅಂತ ಕೂಡ ಹೇಳಲಾಗಿದೆ. ಹತ್ತರಿಂದ ಹದಿನೈದು ಬಾರಿ ಬಸ್ ಅನ್ನ ಚೇಂಜ್ ಮಾಡಿದ್ನಂತೆ ಈ ಆರೋಪಿ. ಕೆಫೆ ಮುಂದೆ ಇಳಿಯೋದಕ್ಕೂ ಮುಂಚೆ ಮತ್ತೊಂದು ಬಸ್ ಅನ್ನ ಚೇಂಜ್ ಮಾಡಿದ್ದಂತೆ. K A five seven F four five one seven number ಬಸ್ನಿಂದ ಈತ ಇಳ್ದಿದ್ದ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಇನ್ನು ಡಿಪೋ ಟ್ವೆಂಟಿ ಫೈವ್ಗೆ ಅಂದ್ರೆ ಡಿಪೋ ಬಸ್ಗೂ ಕೂಡ ಸೇರಿದ ಬಸ್ಸನ್ನ ಹತ್ತಿದ್ದ ಈ ಆರೋಪಿ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಅದಕ್ಕೂ ಮೊದಲು ಹಲವು ಬಸ್ಗಳಲ್ಲೂ ಕೂಡ ಈತ ಪ್ರಯಾಣವನ್ನ ಮಾಡಿದ್ದಾನೆ. ಒಂದೇ ಬಸ್ನಲ್ಲಿ ಹೋದ್ರೆ ಎಲ್ಲಿ ಡೌಟ್ ಬಂದ್ಬಿಡುತ್ತೋ ಅಂತ ಸುಮಾರು ಬಸ್ಗಳನ್ನ ಕೂಡ ಈತ ಚೇಂಜ್ ಮಾಡಿದ್ದಾನೆ. ಆ, ದಾರಿ ಮಧ್ಯೆ ಶರ್ಟ್ಗಳನ್ನ ಕೂಡ ಬದಲಾಯಿಸಿದ್ದಾನೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಈಗ ಬಿ ಎಂ ಟಿ ಸಿ ಬಸ್ನಲ್ಲಿ ಸೆರೆಯಾಗಿರುವಂತಹ ಸಿಸಿಟಿವಿ ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಇನ್ನು ಇವತ್ತಷ್ಟೇ ಈತನ ಒಂದು ಇಮ್ಯಾಜಿನರಿ ಸ್ಕೆಚ್ ಅನ್ನ ಕೂಡ ಎನ್ ಐ ಎ ಅಧಿಕಾರಿಗಳು ರಿಲೀಸ್ ಮಾಡಿದ್ದಾರೆ. ಈತ ಈ ರೀತಿ ಇರಬಹುದು ಅಂತ ಹೇಳಿ ಖ್ಯಾತ ಆರ್ಟಿಸ್ಟ್ ಹರ್ಷ ಅನ್ನೋರಿಂದ ಒಂದು ಇಮ್ಯಾಜಿನರಿ ಸ್ಕೆಚ್ ಅನ್ನ ಕೂಡ ಬಿಡಿಸಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಇನ್ನು ಆರೋಪಿಯ ಸುಳಿವು ಕೊಟ್ಟವರಿಗೆ ಹತ್ತು ಲಕ್ಷ ರೂಪಾಯಿ ನಗದು ಬಹುಮಾನ ನೀಡೋದಾಗಿ ಎನ್ ಐ ಎ ಟೀಮ್ ಘೋಷಣೆ ಕೂಡ ಮಾಡಿದೆ. ಎಸ್, ನೋಡ್ತಾ ಇದ್ದೀರಾ ನೀವು ಕೂಡ ಆ ಬಸ್ನಲ್ಲಿ ಶಂಕಿತ ಆರೋಪಿ ಕಾಣಿಸಿಕೊಂಡಿರುವ ದೃಶ್ಯಾವಳಿಗಳನ್ನ ಎಕ್ಸ್ಕ್ಲೂಸಿವ್ ಆಗಿ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಸೊ ಇಲ್ಲೂ ಕೂಡ ಆತ ಮಾಸ್ಕ್ ಅನ್ನ ತೆಗ್ದಿಲ್ಲ ಅಂತಾನೆ ಹೇಳಬಹುದು. ಎಲ್ಲೂ ಈತ ಮಾಸ್ಕ್ ಅನ್ನ ತೆಗ್ದೇ ಇಲ್ಲ. ಮಾಸ್ಕ್ ಅನ್ನ ಧರಿಸಿ ಹ್ಯಾಟ್ ಅನ್ನ ಧರಿಸಿಕೊಂಡು ಬಂದಿರುವಂತಹ ಈ ಆರೋಪಿಯ ದೃಶ್ಯಾವಳಿಗಳು ಇದೀಗ ಲಭ್ಯವಾಗಿದೆ. ಈತ K A five seven F four five one seven number ಬಸ್ನಿಂದ ಇಳಿದಿದ್ದಾನೆ, ಈ ಬಸ್ಗಳಲ್ಲಿ ಸಂಚರಿಸಿದ್ದಾನೆ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರುವಂತದ್ದು. ಈ ಬಸ್ ಡಿಪೋ ಇಪ್ಪತ್ತೈದಕ್ಕೆ ಸೇರಿದ ಬಸ್ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ಈಗ ಎನ್ ಐ ಎ ಅಧಿಕಾರಿಗಳಿಂದ ಶೋಧ ಕಾರ್ಯಾಚರಣೆ ಇನ್ನಷ್ಟು ಚುರುಕುಗೊಂಡಿದೆ ಅಂತಾನೆ ಹೇಳಬಹುದು. ಇನ್ನು ಕ್ಯಾಮರಾ ಕ್ಯಾಮ್ರಾಗಳು ಯಾವ್ಯಾವ ಬಸ್ನಲ್ಲಿ ಇಲ್ವೋ ಅಂತಹ ಬಸ್ನಲ್ಲಿ ಈತ ಹೆಚ್ಚಾಗಿ ಓಡಾಡಿದ್ದಾನೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಹಾಗೆ ಸ್ಟಾಪ್ಗಳನ್ನು ಕೂಡ ಯಾವ್ಯಾವ ಸ್ಟಾಪ್ಗಳಲ್ಲಿ ಕ್ಯಾಮ್ರಾಗಳು ಇಲ್ವೋ ಅಂತಹ ಬಸ್ ಸ್ಟಾಪ್ಗಳನ್ನ ನೋಡ್ಕೊಂಡೇ ಈತ ಇಳ್ದಿದ್ದ ಅಂತ ಕೂಡ ಹೇಳಲಾಗ್ತಾ ಇದೆ. ತನ್ನ ಸುಳಿವು ಸಿಗುತ್ತೆ ಅನ್ನೋ ಕಾರಣಕ್ಕೆ ಸಾಕಷ್ಟು ಬಸ್ಗಳನ್ನ ಈತ ಚೇಂಜ್ ಮಾಡಿದ್ದಾನೆ. ಎಲ್ಲೂ ಕೂಡ ಮಾಸ್ಕ್ ಅನ್ನ ತೆಗೆಯದೆ, ಯಾರ ಜೊತೆನೂ ಕೂಡ ಮಾತನಾಡದೆ ಈತ ಸಂಚರಿಸಿದ್ದಾನೆ. ಯಾರಿಗೂ ಅನುಮಾನ ಬರದಂತೆ ಸಂಚರಿಸಿದ್ದಾನೆ ಈ ಆರೋಪಿ. ಎಸ್, ಯಾವ್ಯಾವ ಸ್ಟಾಪ್ಗಳಲ್ಲಿ ಕ್ಯಾಮ್ರಾಗಳಿಲ್ ಕ್ಯಾಮ್ರಾಗಳು ಇಲ್ವೋ ಅಂತಹ ಸ್ಟಾಪ್ಗಳನ್ನ ಈ ಮುಂಚೆನೆ ನೋಡಿಕೊಂಡು ಆ ಸ್ಟಾಪ್ಗಳಲ್ಲೇ ಈತ ಇಳಿದುಕೊಂಡಿದ್ದಾನೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಹಾಗೆ ಒಂದು ಸುಳಿವು ಕೂಡ ಸಿಗಬಾರ್ದು, ತನ್ನ ಸುಳಿವು ಸಿಗುತ್ತೆ ಅನ್ನೋ ಕಾರಣಕ್ಕೆ ಸಾಕಷ್ಟು ಬಸ್ಗಳನ್ನ ಕೂಡ ಈತ ಚೇಂಜ್ ಮಾಡಿದ್ದಾನೆ. ಯಾಕಂದ್ರೆ ಒಂದೆರಡು ಬಸ್ನಲ್ಲಿ ಓಡಾಡಿದ್ರೆ ಬೇಗ ಸಿಕ್ಕಾಕೊಳ್ಬಹುದು ಅನ್ನೋ ಭಯದಲ್ಲಿ ಈತ ಒಂದು ಹತ್ತು ಬಸ್ಗಳನ್ನ ಚೇಂಜ್ ಮಾಡಿರುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ.
ಎಸ್, ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ನಿಮ್ಮ Zee Kannada News ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ಈಗ ರಿಲೀಸ್ ಮಾಡಿದೆ. ಈ ಆರೋಪಿ B M T C bus ಇದು, B M T C bus ಅನ್ನ ಹತ್ಕೊಳ್ತಾನೆ. ಹಿಂದೆ ಸೀಟ್ಗಳು ಖಾಲಿ ಇದೆ, ಗಮನಿಸಬಹುದು ನೀವು ಕೂಡ. ಮುಂದೆ ಅಷ್ಟೇ ಒಂದಷ್ಟು ಪ್ರಯಾಣಿಕರು ಕುಳಿತುಕೊಂಡಿದ್ದಾರೆ, ಹಿಂದೆ ಯಾರೂ ಇಲ್ಲ. ಹಿಂದೆ ಸೀಟ್ಗಳು ಖಾಲಿ ಇದ್ರೂ ಕೂಡ ಆತ ಬಸ್ ಹತ್ತಿ ಹೋಗಿ ಕುಳಿತುಕೊಳ್ದೆ ಮತ್ತೆ ವಾಪಸ್ ಬರ್ತಾನೆ. ಯಾಕಂದ್ರೆ ಹೋಗಿ ಆತ ಮುಂದೆ ತಿರುಗಿ ನೋಡ್ತಾನೆ, ಅಲ್ಲಿ ಸಿ ಸಿ ಟಿವಿ ಇರೋದು ಗಮನಕ್ಕೆ ಬರುತ್ತೆ. ಎಸ್, ನಾವು ಮಾರ್ಕ್ ಮಾಡಿ ತೋರಿಸ್ತಾ ಇದೀವಿ, ನೋಡ್ತಾ ಇದ್ದೀರಾ. ಸೀಟಲ್ಲಿ ಕುತ್ಕೋಬೇಕು ಅಂತ ಹೋಗ್ತಾನೆ, ಅಷ್ಟರಲ್ಲಿ ಮೇಲೆ ನೋಡ್ತಾನೆ, ಸಿ ಸಿ ಟಿವಿ ಇದ್ದಿದ್ದನ್ನ ಗಮನಿಸ್ತಾನೆ, ತಕ್ಷಣ ಆತ ಇಳಿದು ಬಿಡ್ತಾನೆ. ಎಸ್, ಇದೇ ದೃಶ್ಯಾವಳಿಗಳು ಲಭ್ಯವಾಗಿರುವಂಥದ್ದು. ಫುಟೇಜಸ್ ಫುಲ್ಲು ಸೆರೆಯಾಗಿರುತ್ತೆ. ಅಂದ್ರೆ ಬಿ ಎಂ ಟಿ ಸಿ ಬಸ್ನಲ್ಲಿ ಕ್ಯಾಮ್ರಾ ಇದೆ, ಆತ ಬಂದ್ ಬರೋದು ಕುತ್ಕೊಳ್ಳೋದು ಎಲ್ಲವೂ ಕೂಡ ಸೆರೆ ಆಗುತ್ತೆ. ಬಟ್ ಆತ ಕುಳಿತುಕೊಂಡಿಲ್ಲ, ಬಂದು ತಕ್ಷಣ ಅಲ್ಲಿ ಸಿ ಸಿ ಟಿವಿ ಇದ್ದಿದ್ದನ್ನ ನೋಡಿ ತಕ್ಷಣ ಇಳಿದು ಬಿಡ್ತಾನೆ. ಬಸ್ನಲ್ಲಿ ಸೆರೆಯಾಗಿರುವಂತಹ ಇಷ್ಟು ದೃಶ್ಯಾವಳಿಗಳನ್ನ ಇದೀಗ ರಿಲೀಸ್ ಮಾಡಲಾಗಿದೆ. ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಆತ ಆ ಕಡೆಯಿಂದ ಬರೋದು ಮತ್ತೆ ಬಸ್ ಹತ್ಕೊಳ್ಳೋದು, ಕುಳಿತುಕೊಳ್ಬೇಕು ಅನ್ನೋ ಅಷ್ಟರಲ್ಲಿ ಈ ಕಡೆ ತಿರುಗಿ ನೋಡ್ತಾನೆ, ಸಿ ಸಿ ಕ್ಯಾಮ್ರಾ ಇದ್ದಿದ್ದಕ್ಕೆ ಮತ್ತೆ ವಾಪಸ್ ಇಳ್ದಿರುವಂತಹ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಅಂದ್ರೆ ಈತ ಪಕ್ಕಾ ಪ್ಲಾನ್ ಮಾಡ್ಕೊಂಡೆ ಎಲ್ಲೆಲ್ಲಿ ಸಿ ಸಿ ಟಿವಿ ಇಲ್ವೋ, ಯಾವ್ಯಾವ ಬಸ್ನಲ್ಲಿ ಸಿ ಸಿ ಟಿವಿಗಳು ಇಲ್ವೋ ಅಂತಹ ಬಸ್ಗಳನ್ನೇ ಹತ್ತಬೇಕು ಅಂತ ಹೇಳಿ ಪಕ್ಕಾ ಪ್ಲಾನ್ ಮಾಡಿಕೊಂಡು ಬಂದಿರುವಂತಹ ಆರೋಪಿ ಈತ. ಇನ್ನು ಟಿಕೆಟ್ ತೆಗೆದುಕೊಂಡ್ರೆ ಎಲ್ಲಿ ತೊಂದರೆ ಆಗ್ಬಿಡುತ್ತೋ ಅಂತ ಈತ ದಿನದ ಪಾಸ್ ಅನ್ನ ತೆಗೆದುಕೊಂಡಿದ್ದ. ವೋಲ್ವೋ ಬಸ್ ಪಾಸ್ ತೆಗೆದುಕೊಂಡು ಎಲ್ಲಾ ಕಡೆ ಈತ ಸಂಚರಿಸಿದ್ದ. ಇನ್ನು ಎರಡು ಕಡೆ ತನ್ನ ಶರ್ಟ್ ಅನ್ನ ಕೂಡ ಚೇಂಜ್ ಮಾಡಿರುವ ಕುರಿತಾಗಿ ಎನ್ ಐ ಎ ಟೀಮ್ ಹಾಗೆ ಪೊಲೀಸರಿಗೆ ಶಂಕೆ ಕೂಡ ವ್ಯಕ್ತವಾಗಿದೆ. ಇದರಿಂದಲೇ ಆರೋಪಿ ಸುಳಿವು ಸಿಗದೆ ಈಗ ಪೊಲೀಸರು ಕೂಡ ತಲೆ ಕೆಡಿಸಿಕೊಂಡಿದ್ದಾರೆ. ಬಿಎಂಟಿಸಿ ಬಸ್ಗಳಲ್ಲಿರುವ ಸಿಸಿ ಕ್ಯಾಮೆರಾ ಪರಿಶೀಲನೆ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಈಗ ಈ ಒಂದು ದೃಶ್ಯಾವಳಿ ಲಭ್ಯವಾಗಿರುವಂತದ್ದು ಗಮನಿಸ್ತಾ ಇದ್ದೀರಾ. ಈತ ಟಿಕೆಟ್ ಕೂಡ ತೆಗೆದುಕೊಳ್ಳೋದಿಲ್ಲ, ಟಿಕೆಟ್ ತೆಗೆದುಕೊಂಡ್ರೆ ಎಲ್ಲಿ ಸಿಕ್ಕಾಕೊಂಡ್ಬಿಡ್ತೀನೋ ಅನ್ನೋ ಭಯದಲ್ಲಿ ದಿನದ ಪಾಸ್ ಅನ್ನು ತೆಗೆದುಕೊಂಡಿದ್ದಂತೆ. ಹಾಗೆ ರಸ್ತೆ ಮಧ್ಯೆ ಎರಡು ಕಡೆ ಶರ್ಟ್ ಅನ್ನ ಕೂಡ ಬದಲಾಯಿಸಿರುವ ಶಂಕೆ ವ್ಯಕ್ತವಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.